ಲಂಚದ ಸುಳಿಯಲ್ಲಿ ಸಿಎಂ ಪದಕ ಪಡೆದಂತ ಇನ್ಸ್ಪೆಕ್ಟರ್ ಕೇಸನ್ನ ಮುಚ್ಚಿ ಹಾಕ್ಲಿಕ್ಕೆ 3 ಲಕ್ಷ ಲಂಚ ಪಡೆದಂತ ಆರೋಪ ಆ ಇನ್ಸ್ಪೆಕ್ಟರ್ ಮೇಲೆ ಇದೆ. ಇನ್ಸ್ಪೆಕ್ಟರ್ ಬಾಲಕೃಷ್ಣ ವಿರುದ್ಧ ಲಂಚ ಪಡೆದ ಆರೋಪವನ್ನ ಮಾಡ್ಲಾಗ್ತಾ ಇರುವಂತದ್ದು. ಈಗ ಸಿಎಂ ಪದಕ ಅನ್ನುವಂಥದ್ದಕ್ಕೆ ಎಷ್ಟು ಮಟ್ಟಿಗೆ ಬೆಲೆ ಕೊಡಬೇಕು ಅನ್ನುವಂಥ ಪ್ರಶ್ನೆಗಳು ಉಟ್ಕೊಳ್ತಾ ಇದಾವೆ ಇತ್ತೀಚೆಗಂತೂ. Because ಇಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದಂಥವ್ರಿಗೆ, ಕಳ್ಳ ಕಾಕರಿಗೆ ಜಾಸ್ತಿ ಕೊಡ್ಲಾಗ್ತಾ ಇದೆ ಅನ್ನುವಂಥ ಆರೋಪಗಳನ್ನ ಹೊರಿಸಲಾಗ್ತಾ ಇರುವಂಥದ್ದು, ಆಕ್ರೋಶವನ್ನ ಹೊರಿಸಲಾಗ್ತಾ ಇದೆ. ಲಂಚದ ಸುಳಿಲಿರ್ತಾರೆ, ಏನೋ ಮತ್ತೊಂದು ಇನ್ನೊಂದು ಯಾವುದೋ ಒಂದು ಬ್ರೋಕರ್ ಕೆಲಸ ಎಲ್ಲ ಮಾಡ್ಕೊಂಡಿರ್ತಾರೆ ಪೊಲೀಸರು, ಅಂಥವ್ರುಗಳಿಗೆ ಕೊಡ್ಲಾಗ್ತಾ ಇದೆ ಹೆಚ್ಚಿನದಾಗಿ ಅನ್ನುವಂಥದ್ರ ಬಗ್ಗೆ ಅಸಮಾಧಾನ ವ್ಯಕ್ತವಾಗ್ತಾ ಇರುವಂಥದ್ದು ಅಧಿಕಾರಿ ವಲಯದಿಂದನೇ. ಇಲ್ಲಿ ಯಾರ್ಯಾರಿಗೋ ಇನ್ಫ್ಲೂಯೆನ್ಸ್ ಮಾಡಿದಂಥವ್ರಿಗೆಲ್ಲ ಕೊಡ್ಲಾಗ್ತಾ ಇದೆ ಅನ್ನುವಂಥ ಅಸಮಾಧಾನ ಇತ್ತು. ಅದರ ನಡುವೆ ಮತ್ತೊಂದು ಪ್ರಕರಣ ಬಯಲಾಗ್ತದೆ. ಮೊನ್ನೆ ಅಷ್ಟೇ ಈ ಒಂದು ಸಿಎಂ ಪದಕ ವಿತರಣೆ ಮಾಡುವಂತ ಸಂದರ್ಭದಲ್ಲಿ ಮತ್ತೊಬ್ಬರು ಇನ್ಸ್ಪೆಕ್ಟರ್ ಮೇಲೆ ಲೋಕಾಯುಕ್ತ ದಾಳಿ ಆಗುವಂತ ಸಂದರ್ಭದಲ್ಲಿ ಆತ ಎಸ್ಕೇಪ್ ಆಗಿದ್ದ ಆ ಇನ್ಸ್ಪೆಕ್ಟರ್. ಅದೊಂದು ಪ್ರಕರಣ. ಈಗ ಮತ್ತೊಂದು ಪ್ರಕರಣ ಬಯಲಾಗ್ತಾ ಇದೆ. ಲಂಚದ ಸುಳಿಯಲ್ಲಿ ಸಿಎಂ ಪದಕ ಪಡೆದಂತ ಇನ್ಸ್ಪೆಕ್ಟರ್ ಕೇಸನ್ನ ಮುಚ್ಚಿ ಹಾಕ್ಲಿಕ್ಕೆ 3 ಲಕ್ಷ ಲಂಚ ಪಡೆದಂತ ಆರೋಪ ಇನ್ಸ್ಪೆಕ್ಟರ್ ಬಾಲಕೃಷ್ಣ ವಿರುದ್ಧ ಇರುವಂತದ್ದು. ಉಳ್ಳಾಲ ಸ್ಟೇಷನ್ ಅಲ್ಲಿದ್ದಾಗ ಲಂಚ ಪಡೆದಂತ ಆರೋಪ. ಕಳ್ಳತನ ಕೇಸ್ ಕ್ಲೋಸ್ ಮಾಡ್ಲಿಕ್ಕೆ ಲಂಚ ಪಡೆದಿದ್ರಂತೆ. 2024ರ ಜೂನ್ನಲ್ಲಿ ಇನ್ಸ್ಪೆಕ್ಟರ್ ಲಂಚ ಪಡೆದಂತ ಆರೋಪವನ್ನು ಮಾಡಲಾಗ್ತದೆ. 2024ರ ಜೂನ್ 28ರಂದು ಉಳ್ಳಾಲದಲ್ಲಿ 65 ವರ್ಷದ ವ್ಯಕ್ತಿಯೊಬ್ಬರ ಮನೆಯಲ್ಲಿ ಕಳುವಾಗಿರುತ್ತೆ. 15 ಲಕ್ಷ ಬೆಲೆಯ ಚಿನ್ನಾಭರಣ ಕದ್ದ ಬಗ್ಗೆ ದೂರು ನೀಡಿದಂತ ವ್ಯಕ್ತಿಯ ಪುತ್ರ ಪಿಯುಸಿ ವಿದ್ಯಾರ್ಥಿ ಸೇರಿದಂತೆ ಇಬ್ಬರು ಅಪ್ರಾಪ್ತರು ಮತ್ತು ಆತನ 3 ಗೆಳೆಯರನ್ನ ಅರೆಸ್ಟ್ ಮಾಡಲಾಗಿತ್ತು. ಈ ವೇಳೆ ಮಗನ ಮೈಯಲ್ಲಿದ್ದಂತ ಬಂಗಾರದ ಸರ, ಒಂದು ಬ್ರಾಸ್ಲೆಟ್, ಒಂದು ಕಡಗ, 3 ಉಂಗುರ, ಒಂದು ಕಿವಿಯ ಓಲೆ ಸೇರಿ ಒಟ್ಟು 50 ಗ್ರಾಂ ಚಿನ್ನವನ್ನ ವಶಕ್ಕೆ ಪಡೆದಿದ್ರು. ಇದರ ಲೆಕ್ಕವನ್ನ ಚಾರ್ಜ್ ಶೀಟ್ ನಲ್ಲಿ ಹಾಕಿರ್ಲಿಲ್ಲ. ಅಲ್ಲದೆ ನಗರದ ಜ್ಯುವೆಲರಿಗಳಿಗೆ ಮಾರಾಟ ಮಾಡಿದ್ದ ಚಿನ್ನಾಭರಣವನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ರು. ಆರೋಪಿ ಯುವಕನ ಮೇಲಿನ ಕೇಸ್ ಕ್ಲೋಸ್ ಮಾಡಲಿಕ್ಕೆ ಜುಲೈ 1ರಂದು ಉಳ್ಳಾಲ ಠಾಣೆಯಲ್ಲೇ 3 ಲಕ್ಷ ಪಡೆದಿದ್ರಂತೆ ಇನ್ಸ್ಪೆಕ್ಟರ್ ಬಾಲಕೃಷ್ಣ. ಹಣ ಪಡೆದ್ರೂ ಕೂಡ ಮಗನನ್ನ ಆರೋಪಿಯಾಗಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಇನ್ಸ್ಪೆಕ್ಟರ್ ಲಂಚ ಪಡೆದ ಬಗ್ಗೆ ಎಸಿಪಿ ಧನ್ಯಾ ನಾಯಕ್ಗೆ ಮಾರ್ಚ್ 13ರಂದು ಸಂತ್ರಸ್ತ ಮಹಿಳೆ ದೂರನ್ನ ಕೊಟ್ಟಿದ್ರು. ಹೀಗಿದ್ರೂ ಕೂಡ ಆರೋಪಿ ಇನ್ಸ್ಪೆಕ್ಟರ್ ಬಾಲಕೃಷ್ಣಗೆ ಮುಖ್ಯಮಂತ್ರಿ ಪದಕಕ್ಕೆ ಶಿಫಾರಸನ್ನ ಮಾಡಲಾಗಿತ್ತು.
ಪದಕಕ್ಕೆ ನಿಜವಾಗಿಯೂ ಅರ್ಹರಲ್ಲ ನನ್ನ ಲೆಕ್ಕಾಚಾರದಲ್ಲಿ. ಯಾಕೆಂದ್ರೆ ಪದಕ ಸಿಗ್ಬೇಕಾದ ವ್ಯಕ್ತಿ ಅವರು ಹೇಗಿರ್ಬೇಕು ಅಂತ ನಾನು ಹೇಳಬೇಕಾಗಿಲ್ಲ, ಅವರಿಗೆ ಗೊತ್ತಿರ್ತದೆ, ಅವರ ಆಂತರಿಕ ಈಗ ಗೊತ್ತಿರ್ಬೋದು. ನಾನು ಇಷ್ಟೇ ಹೇಳುದು, ಬಾಲಕೃಷ್ಣ ಸರಿಗೆ ಅವರು ಮಾಡಿದಂಥ ತಪ್ಪು ಅವರ ಆತ್ಮಸಾಕ್ಷಿಗೆ ಖಂಡಿತವಾಗಿ ಗೊತ್ತಿರ್ತದೆ. ನನ್ನ ಕೈಯಿಂದ ದುಡ್ಡು ತಗೊಂಡಿದ್ದು, ನನ್ನ ಮಗನ ಚಿನ್ನ ಅವರು ಇಟ್ಟುಕೊಂಡಿದ್ದು ಎಲ್ಲ. ಒಂದು ವೇಳೆ ಅವರ ಕೈಯಲ್ಲಿ ಇಲ್ಲದಿದ್ರೆ ಅವರೇ ಹೇಳ್ಬೇಕಿತ್ತು ಇಷ್ಟು ದಿನದೊಳಗೆ ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಇದೆ ಅಥವಾ ಬೇರೆ ಪೊಲೀಸ್ ಕೈಯಲ್ಲಿ ಇದೆ, ಅದನ್ನು ಕೊಡಿಸುವ ವ್ಯವಸ್ಥೆ ಇಷ್ಟು ದಿನದಲ್ಲಿ ಅವರು ಮಾಡ್ತಿದ್ರು. ಅದವರು ಮಾಡ್ಲಿಲ್ಲ.
ಈಗ ನಾನು ಹೇಳುದು ಇಷ್ಟೇ, ಅವರ ಆತ್ಮಸಾಕ್ಷಿಗೆಯೇ ಅವರು ಆ ಪದಕಕ್ಕೆ ಅರ್ಹರಲ್ಲ ನಿಜವಾಗಿಯೂ. ನಾನು ಹೇಳಬೇಕಾಗಿಲ್ಲ, ನಾನು ಇಷ್ಟೇ ಕೇಳುದು, ಅದು ಅವರಿಗೆ ಸಿಕ್ಕಿದೆ, ಅದಕ್ಕೆ ನನಗೆ ನಾನು ಮತ್ಸರ ಪಡೋದಿಲ್ಲ, ಸಂತೋಷವೇ. ಆದ್ರೆ ಅವರಿಗೆ ಅವರ ಆ ಪದಕವನ್ನು ಉಳಿಸಿಕೊಳ್ಬೇಕಿದ್ರೆ ನನ್ನ 50 ಗ್ರಾಮ್ ಚಿನ್ನ ಮತ್ತೆ ನನ್ನ ದುಡ್ಡು ಕೊಟ್ರೆ ಮಾತ್ರ ಆ ಪದಕಕ್ಕೆ ಅರ್ಹರು. ನ್ಯಾಯ ಒದಗಿಸ್ಬೇಕು. ಒಂದು ಮಹಿಳೆಗಾದ ಅನ್ಯಾಯಕ್ಕೆ ನ್ಯಾಯ ಬೇಕಲ್ವ ಸರ್? ನಾನು ಇಷ್ಟೇ ಕೇಳುದು. ಪದಕಕ್ಕೆ ನಿಜವಾಗಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಈಗಿರುವಂತ ಪ್ರಶ್ನೆ ಅಂದ್ರೆ ಈ ಸಿಎಂ ಪದಕವನ್ನ ಪಡೆಯುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಅದಕ್ಕೆ ಅರ್ಹತೆ ಮಾನದಂಡ ಏನು ಅನ್ನುವಂಥ ಪ್ರಶ್ನೆಗಳು ಉಟ್ಕೊಳ್ತಾ ಇರುವಂತದ್ದು. Because ಈ ಹಿಂದೆ ಒಬ್ರು ಇನ್ಸ್ಪೆಕ್ಟರ್ ಅವರಿಗೂ ಕೂಡ ಸಿಎಂ ಪದಕ ಘೋಷಣೆ ಆಗಿತ್ತು, ಲೋಕಾಯುಕ್ತ ದಾಳಿ ಆಗುತ್ತೆ, ತಪ್ಪಿಸ್ಕೊಂಡು ಓಡೋಗಿದ್ದಾರೆ. ಮತ್ತೆ ಈ ಇನ್ಸ್ಪೆಕ್ಟರ್ ಬಾಲಕೃಷ್ಣ ವಿರುದ್ಧ ಏನು ಇವತ್ತು ಅಥವಾ ನಿನ್ನೆನೂ ಆರೋಪ ಮಾಡಿರುವಂತದ್ದಲ್ಲ, ಮಾರ್ಚ್ನಲ್ಲಿ ಆರೋಪ ಬಂದಿದೆ. ಹಂಗಿದ್ರೂ ಕೂಡ ಇವರಿಗೆ ಸಿಎಂ ಪದಕವನ್ನ ಕೊಡ್ಲಾಗಿರುವಂತದ್ದು. ಏನೇನೆಲ್ಲ ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಇದಕ್ಕೆ ಬಾಲಕೃಷ್ಣ ಏನ್ ಹೇಳ್ತಾರೆ? ಕಿಶನ್, ಧ್ವನಿ ಕೇಳಿಸ್ತಾ ಇದೆಯಾ? ನಮ್ಮ ಪ್ರತಿನಿಧಿಯ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಇಲ್ಲಿ ಬಾಲಕೃಷ್ಣ ಇನ್ಸ್ಪೆಕ್ಟರ್ ಇವ್ರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆ. ಅದು ಇವತ್ತು ಅಥವಾ ನಿನ್ನೆಯ ಆರೋಪ ಅಲ್ಲ, ಅವರಿಗೆ ಸಿಎಂ ಪದಕ ಬಂದ ನಂತರದ ಆರೋಪ ಅಲ್ಲ, ಅದಕ್ಕೂ ಮುಂಚೆನೆ ಆರೋಪವನ್ನು ಮಾಡಲಾಗಿದೆ, ಮಾರ್ಚ್ನಲ್ಲೇ ಆರೋಪವನ್ನು ಮಾಡಲಾಗಿದೆ. 2024ರ ಪ್ರಕರಣ, 3 ಲಕ್ಷ ಲಂಚ ಪಡೆದಂತ ಆರೋಪದ ಜೊತೆ ಜೊತೆಗೆ ಆ ಚಿನ್ನದ ವಿಚಾರ, ಆಭರಣಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಎಲ್ಲೂ ಮೆನ್ಷನ್ ಮಾಡಿಲ್ಲ, ಅದನ್ನು ಕೂಡ ಲಪ್ಟಾಯಿಸಲಾಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ದರೂ ಕೂಡ ಇವರಿಗೆ ಸಿಎಂ ಪದಕ ಹೇಗೆ ಸಿಕ್ತು ಅನ್ನುವಂಥ ಪ್ರಶ್ನೆ ಇದೆ. ನಾನು ಅದಕ್ಕೆ ಕೇಳಿದ್ದು, ಇಲ್ಲಿ ಅರ್ಹತೆ ಮತ್ತು ಮಾನದಂಡ ಅನ್ನೋದು ಏನು ಸಿಎಂ ಪದಕವನ್ನ ಪಡೆಯುವಂತ ನಿಟ್ಟಿನಲ್ಲಿ? ಅದಕ್ಕೆ ಮಾನದಂಡ ಅಂದ್ರೆ ಇದೇನಾ? ಏನಾದ್ರೂ ಚೆನ್ನಾಗಿ ಭ್ರಷ್ಟಾಚಾರ ಮಾಡಬೇಕು, ಅಥವಾ ಚೆನ್ನಾಗಿ ದುಡ್ಡು ಮಾಡಿರ್ಬೇಕು, ಚೆನ್ನಾಗಿ ಆದಾಯ ಮಾಡಿರ್ಬೇಕು, ಆಸ್ತಿ ಮಾಡಿರ್ಬೇಕು, ಅಂಥವ್ರಿಗೆ ಸಿಎಂ ಪದಕ ಅನ್ನುವ ರೀತಿಯಲ್ಲಿ ಬಿಂಬಿತ ಆಗ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿ ಬಿಂಬಿತ ಆಗ್ತಾ ಇರುವಂಥದ್ದು ಇದು. ಅಧಿಕಾರಿ ವಲಯದಲ್ಲೂ ಕೂಡ ಚರ್ಚೆ ಬರ್ತಾ ಇದೆ. ಈ ಮುಂಚೆ ಎಲ್ಲ ಸಿಎಂ ಪದಕ ಅಂದ್ರೆ ಅದಕ್ಕೊಂದು ಗತ್ತಿತ್ತು, ಅದಕ್ಕೊಂದು ವ್ಯಾಲ್ಯೂ ಇತ್ತು. Because CM ಪದಕವನ್ನ ಪಡಿತಾ ಇದ್ದಾರೆ ಅಂದ್ರೆ ಒಬ್ಬ ಸ್ಟ್ರಿಕ್ಟ್ ಆಫೀಸರ್ ಅಪ್ಪ, ಒಳ್ಳೆ ಆಫೀಸರ್ ಇವರು, ಖಡಕ್ ಆಫೀಸರ್, ತುಂಬಾ ನಿಯತ್ತಿನಿಂದ ಕೆಲಸವನ್ನ ಮಾಡಿದಂತ ಹಿನ್ನೆಲೆಯಲ್ಲಿ ಇವರಿಗೆ ಇವತ್ತು ಪದಕ ಸಿಗ್ತಾ ಇದೆ ಅನ್ನುವಂಥದ್ದು ಈ ಹಿಂದೆ ಇದ್ದಿದ್ದಂಥ ಚರ್ಚೆ. ಬಟ್ ಇವಾಗೇನು, ಚೆನ್ನಾಗಿ ದುಡ್ಡು ಮಾಡಿರ್ಬೇಕು, ಚೆನ್ನಾಗಿ ಲಂಚ ಪಡೆದಿರ್ಬೇಕು, ಭ್ರಷ್ಟಾಚಾರ ಮಾಡಿರ್ಬೇಕು, ಆಸ್ತಿಯನ್ನ ಮಾಡಿರ್ಬೇಕು, ಅಂಥವ್ರಿಗೆ ಕೊಡಲಾಗತ್ತೆ ಅನ್ನುವಂಥದ್ದನ್ನ ಅಧಿಕಾರಿ ವಲಯದಲ್ಲೇ ಮಾತನಾಡ್ಕೊಳ್ತಾ ಇದ್ದಾರೆ. Because ಈ ಕಾಲದಲ್ಲಿ ಸಿಎಂ ಪದಕ ಯಾರ್ಯಾರಿಗೆ ಸಿಗ್ತಾ ಇದೆ ಅಂದ್ರೆ ಇನ್ಫ್ಲೂಯೆನ್ಸ್ ಮಾಡಿರ್ಬೇಕು, ಅಲ್ಲಿನ ಶಾಸಕರು ಸಚಿವರಿಂದ ಇನ್ಫ್ಲೂಯೆನ್ಸ್ ಆಗಿರ್ಬೇಕು, ಅವರು ಇನ್ಫ್ಲೂಯೆನ್ಸ್ ಮಾಡಿಸಿರ್ಬೇಕು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಇಲ್ಲ ಚೆನ್ನಾಗಿ ದುಡ್ಡು ಕೊಟ್ಟಿರ್ಬೇಕು, ಅಂಥವ್ರಿಗೆ ಸಿಎಂ ಪದಕ ಸಿಗ್ತಾ ಇದೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಅದಕ್ಕೆ ಪುಷ್ಟಿ ನೀಡುವಂತಾನೆ ಕೆಲವೊಂದು ಪ್ರಕರಣಗಳು ಕೂಡ ವರದಿ ಆಗ್ತಾ ಇದೆ. ಅದರಲ್ಲಿ ಇದು ಕೂಡ ಒಂದು ಬಾಲಕೃಷ್ಣ ಪ್ರಕರಣ, ಇನ್ಸ್ಪೆಕ್ಟರ್.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಕಿಶನ್. ಕಿಶನ್, ಯಾವ ರೀತಿಯಾಗಿ ತನಿಖೆಯನ್ನ ಮಾಡಲಾಗ್ತದೆ? Because ಈ ಸಿಎಂ ಪದಕ ಬಂದ ನಂತರ ಆರೋಪ ಮಾಡ್ತಾ ಇರುವಂತದ್ದಲ್ಲ, ಮಾರ್ಚ್ನಲ್ಲೇ ಇದ್ರ ಬಗ್ಗೆ ಆರೋಪವನ್ನ ಮಾಡಲಾಗಿದೆ. ಹಂಗಿದ್ರು ಕೂಡ ಇವರಿಗೆ ಸಿಎಂ ಪದಕ ಸಿಕ್ಕಿರುವಂತದ್ದು, ಅರ್ಹತೆ ಮಾನದಂಡ ಏನು ಅಂತ ಪ್ರಶ್ನೆಗಳು ಕೂಡ ಉಡ್ಕೊಳ್ತಾ ಇದಾವೆ ಸಿಎಂ ಪದಕಕ್ಕೆ.
ಖಂಡಿತ ಪೃಥ್ವಿ, ಯಾಕಂದ್ರೆ ಈ ತರ ಪ್ರಶ್ನೆಗಳು ಈಗ ಸಹಜವಾಗಿ ಉಟ್ಕೊಳ್ತಾ ಇದೆ. ಯಾಕಂದ್ರೆ ಈಗಾಗಲೇ ACP ನೇತೃತ್ವದಲ್ಲಿ ಈ ಬಗ್ಗೆ ತನಿಖೆಗಳು ಆಗ್ತಾ ಇದೆ.
ಮತ್ತೊಮ್ಮೆ ಸಂಪರ್ಕ ಸಾಧ್ಯ ಆಗ್ತಲ್ಲ, ಪ್ರಯತ್ನ ಮಾಡ್ತೀವಿ ಸಂಪರ್ಕ ಮಾಡುವಂತ ನಿಟ್ಟಿನಲ್ಲಿ ನಮ್ಮ ಪ್ರತಿನಿಧಿದು. ಇಲ್ಲಿ ಸಾಕಷ್ಟು ಆರೋಪಗಳು ಗುರಿಯಾಗ್ತಿರುವಂತ ಹಿನ್ನೆಲೆಯಲ್ಲಿ ಬಾಲಕೃಷ್ಣ ವಿರುದ್ಧ ಯಾವ ರೀತಿಯಾಗಿ ತನಿಖೆಯನ್ನ ಮಾಡಿ ಅದಕ್ಕೆ ಯಾವ ರೀತಿಯಾಗಿ ಕ್ಲಾರಿಟಿಯನ್ನ ಕೊಡ್ತಾರೆ ಪೊಲೀಸರು ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ.